Uttara Kannada ಕ್ಷೇತ್ರದಲ್ಲಿ ಅಂಜಲಿ ನಿಂಬಾಳ್ಕರ್ ಭರ್ಜರಿ ಪ್ರಚಾರದಲ್ಲಿ ತೊಡಗಿಸಿಕೊಂಡಿದ್ದಾರೆ. ವಿಧಾನಸಭೆಯಲ್ಲಿನ ಹಿಂದಿನ ಘಟನೆ ಉಲ್ಲೇಖಿಸಿದ್ದಾರೆ ಕಾಂಗ್ರೆಸ್ ಅಭ್ಯರ್ಥಿ. ಉತ್ತರ ಕನ್ನಡದಲ್ಲಿ ಅಂಜಲಿ ನಿಂಬಾಳ್ಕರ್ ಹವಾ ಜೋರಾಗಿದೆ, ಭರ್ಜರಿ ಮತಬೇಟೆ, ಮಿಂಚಿನ ಸಂಚಾರ. ವಿಧಾನಸಭೆಯಲ್ಲಿ ಏನಾಯಿತು ಆ ಘಟನೆಯನ್ನ ಉಲ್ಲೇಖ ಮಾಡಿದ್ದಾರೆ. ಅಂದು ಮಾಧುಸ್ವಾಮಿ ಅಂಜಲಿಗೆ ಸಸ್ಪೆಂಡ್ ಮಾಡಿ ಅಂತ ಸ್ಪೀಕರ್ಗೆ ಹೇಳಿದ್ರು. ಅಂದು ದೇಶಪಾಂಡೆ ಅವರು ನನ್ನ ಪರ ನಿಂತಿದ್ರು. ಮಹಿಳೆಯರಿಗಾಗಿ ಕಾಂಗ್ರೆಸ್ ಸಾಕಷ್ಟು ಕೆಲಸಗಳನ್ನು ಮಾಡಿದೆ, ನಿರಂತರವಾಗಿ ಮಾಡ್ತಾನೆ ಇದೆ. ಎಲ್ಲ ವಸ್ತುಗಳ ಮೇಲೆ GST, gas ಬೆಲೆ 1000 ಮುಟ್ಟಿದೆ. ಇದು ಕೇಂದ್ರದ ಕೊಡುಗೆ, ಬಿಜೆಪಿಯವ್ರ ಕೊಡುಗೆ ಇದು. ಈ ಬಾರಿ ಕಾಂಗ್ರೆಸ್ಗೆ ನೀವೆಲ್ಲ ಮತ ಹಾಕಬೇಕು ಅಂತ ಅಂಜಲಿ ನಿಂಬಾಳ್ಕರ್ ಮತದಾರರಲ್ಲಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ವಿಧಾನಸಭೆಯಲ್ಲಿ ಅಂದ್ರೆ ಕಲಾಪದಲ್ಲಿ ಆದಂಥ ಒಂದು ಘಟನೆಯನ್ನ ಉಲ್ಲೇಖ ಮಾಡಿದ್ದಾರೆ.
ಅವರು ಏನಂತ ಹೇಳ್ತಾ ಇದ್ರು, ನಾವು ಅಲ್ಲಿ ನಿಂತ್ಕೊಂಡು ನಾವು ಬಹಳ ಜೋರಾಗಿ ಸ್ಪೀಕರ್ ಇವರೇ, ನಮ್ಮ ಕಾಗೇರಿ ಅವರೇನೆ, ವಿಶ್ವೇಶ್ವರ್ ಕಾಗೇರಿ ಅವರೇನೆ. ಸೊ ಆ ಸಂದರ್ಭದಲ್ಲಿ ಬಹಳ ಜೋರಾಗಿ ಅವ್ರ ಕಡೆ ನೋಡ್ಕೊಂಡು ನಾನು ಎಲ್ಲ ಹೆಣ್ಮಕ್ಳು ಮತ್ತೆ ನಮ್ಮ ಸಹೋದರ ಶಾಸಕರು ಮತ್ತೆ ಮಾಜಿ ಮಂತ್ರಿಗಳು ಎಲ್ಲರೂ ಹೇಳ್ತಾ ಇದ್ರು, ನ್ಯಾಯ ಕೊಡ್ಬೇಕು ತಾವು, ನಾವು ಏನ್ ಸಂವಿಧಾನ ಪ್ರಕಾರ ಏನ್ ನಮ್ಮ ಹಕ್ಕು ಇದೆ ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ, ತಾವೇ ಈ ತರ ಹೇಳಿದ್ರೆ ಸರಿ ಆಗಲ್ಲ. ಎಲ್ಲಿಂದ ಗೊತ್ತಿಲ್ಲ ಅವ್ರ ಕಡೆ ಇರ್ತಕ್ಕಂಥ ಒಂದ್ ಮಂತ್ರಿಗೆ ದೊಡ್ಡ ಕೋಪ ಬಂತು. ಡೈರೆಕ್ಟ್ಲಿ ಹೇಳಿದ್ರು ಅಂಜಲಿಗೆ ಸಸ್ಪೆಂಡ್ ಮಾಡಿ ಹೊರಗಡೆ ಹಾಕಿ ಅಧಿವೇಶನದಿಂದ ಅಂತ. ಹೊರಗಡೆ ಹಾಕಿ, ಇದು ಒಳ್ಳೆಯ ಸಂಕೇತ ಇಲ್ಲ, ಒಂದೇ ಹೆಣ್ಮಕ್ಳು ಈ ತರ ಜೋರಾಗಿ ಮಾತಾಡ್ತಾ ಇದ್ದಾರೆ ಅಂದ್ರೆ ಒಳ್ಳೆಯ ಸಂದೇಶ ಇಲ್ಲ, ಒಳ್ಳೆಯ ಸಂಕೇತ ಇಲ್ಲ, ಹೊರಗಡೆ ಹಾಕಿ ಸಸ್ಪೆಂಡ್ ಮಾಡಿ, ಉಳಿದಿದ್ದು ಅಧಿವೇಶನಗೆ ಅವರು ಬರಬಾರ್ದು ಅಂತ. ಆ ಟೈಮ್ನಲ್ಲಿ ಬಹಳ ಗಲಾಟೆ ಆಯ್ತು, ಯಾಕೆ ಈ ತರ ಈ ತರ ಅಂತ. ಸ್ಪೀಕರ್ ಚೇಂಬರ್ ಅಲ್ಲಿ ಆಲ್ಮೋಸ್ಟ್ ನಮ್ ಕಾಗೇರಿ ಅವರು ಸಸ್ಪೆಂಡ್ ಮಾಡ್ಲಿಕ್ಕೆ, ಹೌದು ಸಸ್ಪೆಂಡ್ ಮಾಡಬೇಕು ಅಂತ ದೇಶಪಾಂಡೆ ಸಾಹೇಬ್ರು ಸೀನಿಯರ್ ಇರ್ತಕ್ಕಂಥ ಮುಖ್ಯಮಂತ್ರಿ ಜೊತೆ ಅಲ್ಲಿ, ಮುಖ್ಯಮಂತ್ರಿ ಅಲ್ಲ, ನಮ್ಮ CLP leader ಜೊತೆ ಸಿದ್ದರಾಮಯ್ಯ ಅವ್ರ ಜೊತೆ ಆ ಮೀಟಿಂಗ್ ಇರ್ತಕ್ಕಂಥ ಸಂದರ್ಭದಲ್ಲಿ ದೇಶಪಾಂಡೆ ಸಾಹೇಬ್ರು ಒಂದು ಮಾತು ಹೇಳಿದ್ರು ಅಂತ, ಇತಿಹಾಸದಲ್ಲಿ ಯಾವಾಗ್ಲೂ ಹೆಣ್ಮಕ್ಳಿಗೆ ನಾವು ಸಸ್ಪೆಂಡ್ ಮಾಡಿಲ್ಲ, ದಯವಿಟ್ಟು ನೀವು ತಪ್ಪು ದಿಶಾ ತೋರಿಸ್ಬೇಡ, ನಮ್ಮ ಕರ್ನಾಟಕ ಅಧಿವೇಶನದಲ್ಲಿ, ಕರ್ನಾಟಕ ಅಸೆಂಬ್ಲಿನಲ್ಲಿ ಇತಿಹಾಸದಲ್ಲಿ ಆ ಥರ ಘಟನೆ ಆಗಿಲ್ಲ, ನೀವು ಒಂದು ಹೊಸ ಏನಂತ ರಚನೆ ಮಾಡಿ ಹೆಣ್ಮಕ್ಳು ಬರೀ ಹೆಣ್ಮಕ್ಳು ಮೇಲೆ ಅನ್ಯಾಯ ತೋರ್ಸೋದು ಬೇಡ ಅಂತ ಇವರೇ ನನ್ನ ಸಸ್ಪೆನ್ಷನ್ ನಿಲ್ಸಿದ್ರು ಹೋರಾಟ ಮಾಡ್ಲಿಕ್ಕೆ. ಈಗ ಅವರೇನೆ ನನ್ಗೆ ಮತ್ತೆ ಒಮ್ಮೆ ಸತಿ ಹೊರಗಡೆ ಹೋರಾಟ ಮಾಡ್ಲಿಕ್ಕೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನೀವು ಹೋರಾಟ ಮಾಡ್ಲಿಕ್ಕೆ ಬನ್ನಿ ಅಂತ ಆಶೀರ್ವಾದ ಕೊಟ್ಟು ಒಂದು ಆರಿಸ್ ತಾವು ಎಲ್ಲರೂ ತರ್ತೀರಾ ಅಂತ ವಿಶ್ವಾಸ ಇದೆ. ಆದ್ರೆ ಒಂದು ಆಶೀರ್ವಾದ, ಇವರು ಹಿರಿಯ ನಾಯಕರು ಟಿಕೆಟ್ ಕೊಟ್ಟು ಏನ ಹೋರಾಟಕ್ಕೆ ನಿಲ್ಲಿ, ನಾವು ಎಲ್ಲರೂ ನಿಮ್ ಜೊತೆ ಇದ್ದೀವಿ ಅಂತ ಹೇಳಿದ ಸಂದರ್ಭದಲ್ಲಿ sir, it was a great great support ತಾವು ಎಲ್ಲರೂ ಆವಾಗ ಕೊಟ್ಟಿದ್ರು. ಖಂಡಿತ ಒಂದ್ ದೊಡ್ಡ ಶಕ್ತಿ. 2000 ಅಂದ್ರೆ 1000 ಗ್ಯಾಸ್, 1000 ಗ್ಯಾಸ್, ಅದರ ಜೊತೆ GST ಉಪ್ಪು ಮೇಲೆ, ಹಾಲು ಮೇಲೆ, ಮೊಸರು ಮೇಲೆ, ಎಣ್ಣೆ ಮೇಲೆ, ಯಾವುದು ಅಡಿಗೆ ಸಾಮಾನು ನೀವು ತಗೊಳ್ಳಿ, ಎಲ್ಲರ ಮೇಲೆ GST GST. ಮುಂಚಿನ ಕಾಲದಲ್ಲಿ ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ಒಂದ್ 2000 3000 ಅಲ್ಲಿ ತಿಂಗಳದು ಒಂದು ಅಡಿಗೆ ಸಾಮಾನ್ ತರೋದು ಸಾಧ್ಯ ಆಗ್ತಾ ಇದ್ದು. ಈಗ 5000 ಅಲ್ಲಿ, 8000 ಅಲ್ಲಿ ಕೂಡ ಅದು ಸಾಲಲ್ಲ. ಎಲ್ಲರೂ ತಾವು ಈ ಬಾರಿ ಕಾಂಗ್ರೆಸ್ಗೆ ಮತ ಹಾಕ್ಬೇಕು ಅಂತ ಪ್ರಾರ್ಥನೆ ಮತ್ತೆ ವಿನಂತಿ ಮಾಡ್ಲಿಕ್ಕೆ ಬಂದಿದ್ದೀನಿ.
ಅವರು ಎಜುಕೇಶನ್ ಮಿನಿಸ್ಟರ್ ಕೂಡ ಪವರ್ ಅಂತ ಮಂತ್ರಿಗಳು ಕೂಡ ಆಗಿದ್ದಾರೆ. ಆದ್ರೆ ನನ್ ಖಾನಾಪುರ್ ತಾಲೂಕ ಅಂತ ನನ್ಗೆ ನೇರವಾಗಿ ಗೊತ್ತು, ಒಂದ್ ಶಾಲೆ ಕೊಠಡಿ ಕೂಡ ಅವರು ಮಾಡ್ಕೊಟ್ಟಿಲ್ಲ. ಈ ಕ್ಷೇತ್ರ ಅಲ್ಲಿ, ನಿಮ್ ನಿಮ್ ಕ್ಷೇತ್ರ ಅಲ್ಲಿ, ನಿಮ್ ನಿಮ್ ಊರಲ್ಲಿ ಕೂಡ ನೋಡಿ ಎಷ್ಟು ಕೊಠಡಿಗಳು ಮಾಡಿದ್ದಾರೆ, ಶಾಲೆ ಕೊಠಡಿ. ಅವರೇ ಸರ್ಕಾರ, ಆದ್ರೆ ನಬಾರ್ಡ್ ಇಂದ ಲೆಕ್ಕಾಚಾರ ನನ್ ಕಡೆ ಕೂಡ ಇದೆ. 500 ಶಾಲೆ ಕೊಠಡಿಗಳು ನಾನು ಕಾಡ್ ಪ್ರದೇಶದಲ್ಲಿ ವಿದ್ಯಾರ್ಥಿಗೆ ಅನುಕೂಲ ಮಾಡ್ಬೇಕು ಅಂತ ಮಾಡಿ ತೋರ್ಸಿದೀನಿ ಅಂತ ನನ್ಗೆ ಹೆಮ್ಮೆ ವಿಷಯ ಇದೆ. ಈ ಭಾಗದಲ್ಲಿ ಒಂದ್ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗ್ಬೇಕು ಅಂತ ಹೋರಾಟ ನಡೀತಾ ಇದೆ. ಈ ಎರಡು ಹೋರಾಟಕ್ಕೆ ಮುಖ್ಯವಾಗಿ ನಿಮ್ ಧ್ವನಿಯಾಗಿ, ನಿಮ್ಮ ಆಶೀರ್ವಾದದಿಂದ ನಾನು ಪಾರ್ಲಿಮೆಂಟ್ ಅಲ್ಲಿ ಫಸ್ಟ್ ಪ್ರಶ್ನೆ ಇದೇ ಕೇಳೇ ಕೇಳ್ತೀನಿ ಮತ್ತೆ ಮಾಡಿ ತೋರಿಸ್ತೀವಿ ಅಂತ ವಿಶ್ವಾಸ ಕೂಡ ನನ್ಗೆ ಇದೆ.
ಒಂದು ಅವಕಾಶ ಕಾಂಗ್ರೆಸ್ ಪಕ್ಷಕ್ಕೆ ಕೂಡ ಕೊಟ್ಟು ನೋಡಿ, ಬದಲಾವಣೆ ಆಗೇ ಆಗತ್ತೆ ಅಂತ ನನ್ಗೆ ವಿಶ್ವಾಸ ಇದೆ. ನನ್ ಮೇಲೆ ಈ ಸ್ನೇಹ, ಪ್ರೀತಿ, ವಿಶ್ವಾಸ ತಾವು ಒಂದ್ ಬಾರಿ ಅಷ್ಟೇ ಇಟ್ಕೋಬೇಕು ಅಂತ ಕಳಕಳಿಯಿಂದ ವಿನಂತಿ ಮಾಡಿ ನನ್ನ ಎರಡು ಮಾತು ಇಲ್ಲಿನೇ.